Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಇಪ್ಪತ್ನಾಲ್ಕು ಎರಡು ತೊಂಬತ್ತೆಂಟು. ಪರಮಾತ್ಮ ತಂದೆಯ ಬಗ್ಗೆ, ಸೇವೆಯ ಬಗ್ಗೆ ಮತ್ತು ಪರಿವಾರದ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಿ, ಆಗ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಇಂದು ನಾಲ್ಕು ಕಡೆ ಇರುವಂತಹ ಮಕ್ಕಳು ತಮ್ಮ ತಂದೆಯ ಜಯಂತಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ. ಬಲೆ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿರಬಹುದು ಅಥವಾ ಆಕಾರಿ ರೂಪದಲ್ಲಿ ತಂದೆಯ ಸಮ್ಮುಖದಲ್ಲಿ ಇರಬಹುದು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳನ್ನು ನೋಡುತ್ತಿದ್ದಾರೆ. ಒಂದು ಕಡೆ ಮಕ್ಕಳಿಗೆ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವಂತಹ ಖುಷಿ ಇದೆ, ಇನ್ನೊಂದು ಕಡೆ ಸೇವೆಯ ಉಮಂಗುತ್ಸಾಹದ ಮೂಲಕ ಬೇಗ ಬೇಗ ಬಾಪ್ತಾದರವರನ್ನು ಪ್ರತ್ಯಕ್ಷಪಡಿಸಬೇಕು ಅನ್ನುವ ಖುಷಿ ಇದೆ. ಬಾಪ್ದಾದ ನಾಲ್ಕೂ ಕಡೆ ಇರುವ ಮಕ್ಕಳನ್ನು ನೋಡುತ್ತಾ ಮಕ್ಕಳಿಗೆ ಅರಬ್ ಗುಣದಷ್ಟು ಕರಬ್ ಗುಣದಷ್ಟು ಸುಭಾಷ್ಯವನ್ನು ತಿಳಿಸುತ್ತಿದ್ದಾರೆ. ಹೇಗೆ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜಯಂತಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಮೂಲೆ ಮೂಲೆಯಿಂದ ದೂರ ದೂರದಿಂದ ಬಂದಿದ್ದೀರಾ, ಅದೇ ರೀತಿ ಬಾಪ್ದಾದ ಕೂಡ ಮಕ್ಕಳ ಜನ್ಮದಿನವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಎಲ್ಲರಿಗಿಂತ ದೂರ ದೇಶದಿಂದ ಯಾರು ಬಂದಿದ್ದಾರೆ? ಪರಮಾತ್ಮ ತಂದೆ ಅತಿ ದೂರದ ದೇಶದಿಂದ ಬಂದಿದ್ದಾರೋ ಅಥವಾ ನೀವು ಅತಿ ದೂರದ ದೇಶದಿಂದ ಬಂದಿದ್ದೀರೋ? ನೀವೆಲ್ಲರೂ ಹೇಳುತ್ತೀರಾ ನಾವು ಬಹಳ ದೂರದಿಂದ ಬಂದಿದ್ದೇವೆ ಎಂದು. ಆದರೆ ಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ನಿಮಗಿಂತ ದೂರ ದೇಶದಿಂದ ಬಂದಿದ್ದೇನೆ ಎಂದು. ಎಲ್ಲರಿಗಿಂತ ಅತಿ ದೂರದ ದೇಶದಿಂದ ನಾನು ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಮಕ್ಕಳು ದೂರ ದೇಶದಿಂದ ಬರಲು ಮಕ್ಕಳಿಗೆ ಬಹಳಷ್ಟು ಸಮಯ ಬೇಕಾಗುತ್ತದೆ. ಪರಮಾತ್ಮ ತಂದೆಗೆ ದೂರ ದೇಶದಿಂದ ಬರಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ನೀವೆಲ್ಲರೂ ಟ್ರೈನ್ ಅಥವಾ ಪ್ಲೈನ್ನ ಮೂಲಕ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ಕೇವಲ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಂಡು ದೂರ ದೇಶದಿಂದ ಈ ಜಗತ್ತಿಗೆ ಬರಬೇಕಾಗುತ್ತದೆ. ಅಂದ ಮೇಲೆ ಕೇವಲ ನೀವು ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿಲ್ಲ. ತಂದೆಯ ಜನ್ಮದಿನದ ಜೊತೆ ಜೊತೆಗೆ ತಂದೆಯ ಜೊತೆಗೆ ಯಾರೆಲ್ಲ ಆದಿಯಲ್ಲಿ ಜೊತೆಗಾರರಾದಂತಹ ಬ್ರಾಹ್ಮಣ ಆತ್ಮರಿದ್ದಾರೋ ಅವರ ಜನ್ಮದಿನವನ್ನೂ ಕೂಡ ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ. ಪರಮಾತ್ಮ ತಂದೆಯ ಜನ್ಮದ ಜೊತೆ ಜೊತೆಗೆ ಆದಿಯ ಜೊತೆಗಾರ ಮಕ್ಕಳ ಜನ್ಮದಿನವನ್ನೂ ಕೂಡ ಆಚರಣೆ ಮಾಡಲು ನೀವೆಲ್ಲರೂ ಬಂದಿದ್ದೀರಾ. ಏಕೆಂದರೆ ಪರಮಾತ್ಮ ತಂದೆ ಒಂಟಿಯಾಗಿ ಈ ಸೃಷ್ಟಿಯಲ್ಲಿ ಅವತರಿತ ಆಗುವುದಿಲ್ಲ. ಆದರೆ ಬ್ರಹ್ಮ ತಂದೆ ಮತ್ತು ಬ್ರಾಹ್ಮಣ ಮಕ್ಕಳ ಜೊತೆಗೆ ಪರಮಾತ್ಮ ತಂದೆ ದಿವ್ಯ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಅಂದರೆ ಅವತರಿತ ಆಗುತ್ತಾರೆ.
ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಈ ಯಜ್ಞವನ್ನು ಪರಮಾತ್ಮ ತಂದೆ ಒಂಟಿಯಾಗಿ ರಚನೆ ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಇಲ್ಲಿ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಬ್ರಹ್ಮನ ಮೂಲಕ ಅಥವಾ ಬ್ರಾಹ್ಮಣರ ಮೂಲಕ ಪರಮಾತ್ಮ ತಂದೆ ಈ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಬ್ರಹ್ಮನ ಮೂಲಕ, ಬ್ರಾಹ್ಮಣರ ಮೂಲಕ ತಂದೆ ಈ ಯಜ್ಞವನ್ನು ರಚನೆ ಮಾಡಿರುವ ಕಾರಣ ನೀವೆಲ್ಲರೂ ಬ್ರಾಹ್ಮಣರಾಗಿ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಅಂದ ಮೇಲೆ ಬಲೆ ನೀವು ಈ ಜ್ಞಾನ ಮಾರ್ಗಕ್ಕೆ ಬಂದು ಎರಡು ವರ್ಷ ಆಗಿರಬಹುದು ಅಥವಾ ಎರಡು ತಿಂಗಳಾಗಿರಬಹುದು, ಆದರೆ ನೀವೆಲ್ಲರೂ ದಿವ್ಯ ಬ್ರಾಹ್ಮಣ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಈ ದಿವ್ಯ ಬ್ರಾಹ್ಮಣ ಜನ್ಮಕ್ಕೋಸ್ಕರ ಶುಭಾಶಯಗಳು ಎಂದು ತಂದೆ ತಿಳಿಸುತ್ತಿದ್ದಾರೆ. ನಿಮ್ಮ ಈ ದಿವ್ಯ ಜನ್ಮ ಎಷ್ಟೊಂದು ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ಪ್ರತಿಯೊಬ್ಬ ದಿವ್ಯ ಜನ್ಮಧಾರಿ ಬ್ರಾಹ್ಮಣ ಆತ್ಮರ ಭಾಗ್ಯದ ನಕ್ಷತ್ರವನ್ನು ನೋಡಿ ಖುಷಿ ಪಡುತ್ತಿದ್ದಾರೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ ಮತ್ತು ಸದಾ ಪರಮಾತ್ಮ ತಂದೆ ಇದೇ ಗೀತೆಯನ್ನು ಹಾಡುತ್ತಿರುತ್ತಾರೆ. ವಾಹ ನನ್ನ ವಜ್ರ ಸಮಾನ ಜೀವನವನ್ನು ನಡೆಸುತ್ತಿರುವಂತಹ ಬ್ರಾಹ್ಮಣ ಮಕ್ಕಳೇ ವಾಹ ಎಂದು. ಅಂದ ಮೇಲೆ ನೀವೆಲ್ಲರೂ ವಾಹ ವಾಹ ಆಗಿದ್ದೀರಾ ತಾನೆ? ಪರಮಾತ್ಮ ತಂದೆ ಮಕ್ಕಳನ್ನು ವಾಹ ವಾಹ ಮಕ್ಕಳನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಈ ಅಲೌಕಿಕ ಜನ್ಮ ಭಿನ್ನವಾದ ಜನ್ಮ ಆಗಿದೆ. ಅಂದ ಮೇಲೆ ಮಕ್ಕಳ ಜನ್ಮ ಕೂಡ ಭಿನ್ನವಾದ ಜನ್ಮ ಆಗಿದೆ ಮತ್ತು ಪ್ರಿಯವಾದ ಜನ್ಮ ಆಗಿದೆ. ಪರಮಾತ್ಮ ತಂದೆ ಒಬ್ಬರೇ ಈ ರೀತಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅಥವಾ ಕೇವಲ ತಂದೆಯ ಜಯಂತಿಯನ್ನು ಈ ರೀತಿ ಆಚರಣೆ ಮಾಡಲಾಗುತ್ತದೆ. ಬೇರೆ ಯಾವ ಆತ್ಮರು ಈ ರೀತಿ ಎಂದೂ ಜನ್ಮವನ್ನು ಪಡೆದುಕೊಂಡಿಲ್ಲ, ಭವಿಷ್ಯದಲ್ಲೂ ಕೂಡ ಈ ರೀತಿ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ, ಆದರೆ ಪರಮಾತ್ಮ ತಂದೆ ದಿವ್ಯ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲ ಆತ್ಮರು ಜನ್ಮವನ್ನು ಪಡೆದುಕೊಂಡಾಗ ಎಲ್ಲರಿಗೂ ತಮ್ಮದೇ ಆದ ಸಾಕಾರ ಶರೀರ ಇರುತ್ತದೆ. ಆದರೆ ನಿರಾಕಾರ ಪರಮಾತ್ಮ ತಂದೆ ಜನ್ಮವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಕಾಯ ಪ್ರವೇಶವನ್ನು ಮಾಡುತ್ತಾರೆ. ಇಡೀ ಕಲ್ಪದಲ್ಲಿ ಈ ವಿಧಿಯಿಂದ ಬೇರೆ ಯಾರಾದರೂ ಜನ್ಮವನ್ನು ಪಡೆದುಕೊಂಡಿದ್ದಾರೇನು? ಒಬ್ಬ ಪರಮಾತ್ಮ ತಂದೆ ಮಾತ್ರ ಈ ರೀತಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕೇವಲ ಒಬ್ಬ ತಂದೆಯ ಜನ್ಮದಿನ ಈ ರೀತಿ ಭಿನ್ನವಾದ ಜನ್ಮದಿನ ಆಗಿದೆ. ಈ ಜನ್ಮದಿನವನ್ನು ಭಕ್ತರು ಶಿವಜಯಂತಿಯ ರೂಪದಲ್ಲಿ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಆದ್ದರಿಂದ ಈ ಜನ್ಮದಿನದ ಮಹತ್ವವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಭಕ್ತರಿಗೆ ಪರಮಾತ್ಮ ತಂದೆಯ ಜನ್ಮದಿನದ ಮಹತ್ವದ ಬಗ್ಗೆ ಗೊತ್ತಿಲ್ಲ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಭಕ್ತರು ಯಾವ ಮಾತನ್ನು ಕೇಳಿದ್ದಾರೋ ಅದಕ್ಕನುಸಾರವಾಗಿ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯ ಜನ್ಮದಿನವನ್ನು ಭಕ್ತರು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಮಕ್ಕಳಾದ ನೀವು ಕೇವಲ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುವುದಿಲ್ಲ, ಆದರೆ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುವುದರ ಜೊತೆ ಜೊತೆಗೆ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮಾನ ಮಾಡಿಕೊಳ್ಳುತ್ತೀರಾ.
ಅಲೌಕಿಕ ಜನ್ಮದಿನದ ಮಹತ್ವವನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನಲ್ಲಿ ಬೇರೆ ಯಾವ ತಂದೆಯ ಜೊತೆಗೂ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಜಗತ್ತಿನಲ್ಲಿ ತಂದೆಯ ಜೊತೆಗೆ ಬೇರೆ ಯಾವ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಆದರೆ ಶಿವ ಜಯಂತಿ ಅಂದರೆ ಶಿವ ತಂದೆಯ ದಿವ್ಯ ಜನ್ಮದ ಜೊತೆಗೆ ಮಕ್ಕಳಾದ ನೀವು ಕೂಡ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಡೈಮಂಡ್ ಜುಬ್ಲಿಯನ್ನು ಆಚರಣೆ ಮಾಡಲಾಯಿತು. ಅಂದ ಮೇಲೆ ಪರಮಾತ್ಮ ತಂದೆಯ ಜೊತೆಗೆ ಮಕ್ಕಳು ಕೂಡ ದಿವ್ಯ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಕೇವಲ ಈ ಜಯಂತಿಗೆ ವಜ್ರ ಸಮಾನ ಜಯಂತಿ ಎಂದು ನೀವು ಕರೆಯುತ್ತೀರಾ. ಶಿವ ತಂದೆಯ ಜಯಂತಿಗೆ ವಜ್ರ ಸಮಾನ ಜಯಂತಿ ಎಂದು ಕರೆಯುತ್ತೀರಾ. ಆದರೆ ಈ ವಜ್ರ ಸಮಾನ ಜಯಂತಿಯನ್ನು ಆಚರಣೆ ಮಾಡುತ್ತಾ ನೀವು ಕೂಡ ನಿಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳುತ್ತೀರಾ. ವಜ್ರ ಸಮಾನ ಆದಂತಹ ಶಿವ ತಂದೆಯ ಜಯಂತಿಯನ್ನು ಆಚರಣೆ ಮಾಡುತ್ತಾ ಆಚರಣೆ ಮಾಡುತ್ತಾ ನಿಮ್ಮ ಜೀವನ ಕೂಡ ವಜ್ರ ಸಮಾನ ಆಗಿಬಿಡುತ್ತದೆ. ಈ ರಹಸ್ಯವನ್ನು ಎಲ್ಲಾ ಮಕ್ಕಳು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಅನ್ಯರಿಗೂ ಕೂಡ ಈ ರಹಸ್ಯದ ಬಗ್ಗೆ ತಿಳಿಸುತ್ತಿರುತ್ತೀರಾ. ಬಾಪ್ದಾದ ಮಕ್ಕಳ ಸಮಾಚಾರವನ್ನು ಕೇಳುತ್ತಿರುತ್ತಾರೆ ಮತ್ತು ಮಕ್ಕಳನ್ನು ನೋಡುತ್ತಾರೆ. ಮಕ್ಕಳು ತಂದೆಯ ದಿವ್ಯ ಜನ್ಮದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಎಷ್ಟೊಂದು ಉಮಂಗುತ್ಸಾಹದಿಂದ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದೀರಾ. ಬಾಪ್ದಾದ ನಾಲ್ಕು ಕಡೆ ಇರುವಂತಹ ಸೇವಾದಾರಿ ಮಕ್ಕಳ ಸಾಹಸವನ್ನು ನೋಡಿ ಮಕ್ಕಳಿಗೆ ರಿಟರ್ನ್ ಆಗಿ ಸಹಯೋಗವನ್ನು ನೀಡುತ್ತಿದ್ದಾರೆ. ಸಾಹಸ ಮಕ್ಕಳದ್ದು ಮತ್ತು ಸಹಯೋಗ ಪರಮಾತ್ಮ ತಂದೆಯದ್ದು. ನೀವು ಸಾಹಸದಿಂದ ಶಿವ ಜಯಂತಿಯನ್ನು ಆಚರಣೆ ಮಾಡುವುದನ್ನು ನೋಡಿ ಪರಮಾತ್ಮ ತಂದೆ ನಿಮಗೆ ಸಹಯೋಗವನ್ನು ನೀಡುತ್ತಿದ್ದಾರೆ. ಈ ಸಮಯದಲ್ಲಿ ಬಾಪ್ತಾದರವರ ಮನಸ್ಸಿನಲ್ಲಿ ಎಲ್ಲಾ ಮಕ್ಕಳ ಬಗ್ಗೆ ಬಾರಿ ಬಾರಿಗೂ ಒಂದೇ ಒಂದು ಸ್ನೇಹದ ಸಂಕಲ್ಪ ಉತ್ಪನ್ನ ಆಗುತ್ತಿದೆ. ಈಗ ಎಲ್ಲಾ ಮಕ್ಕಳು ಬೇಗ ಬೇಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಒಂದೇ ಒಂದು ಸ್ನೇಹದ ಸಂಕಲ್ಪ ತಂದೆಯ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಧುರ ಮಕ್ಕಳೇ, ಈಗ ನೀವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ಪ್ರತಿಯೊಬ್ಬರಿಗೂ ಇದೇ ದೃಢ ನಿಶ್ಚಯ ಇದೆ ಮತ್ತು ಮಕ್ಕಳು ಅಂಡರ್ಲೈನ್ ಮಾಡಿಕೊಳ್ಳಿ, ನಾನು ಪರಮಾತ್ಮ ತಂದೆಯ ಸಮಾನ ಆಗದಿದ್ದರೆ ಇನ್ಯಾರು ಆಗಲು ಸಾಧ್ಯ? ನಾನೇ ಪರಮಾತ್ಮ ತಂದೆಯ ಸಮಾನ ಆಗಿದ್ದೆ, ಈಗಲೂ ಕೂಡ ನಾನೇ ಪರಮಾತ್ಮ ತಂದೆಯ ಸಮಾನ ಆಗಿದ್ದೇನೆ. ಸದಾ ನಾನೇ ಪರಮಾತ್ಮ ತಂದೆಯ ಸಮಾನ ಆಗುತ್ತೇನೆ. ಪ್ರತಿ ಕಲ್ಪದಲ್ಲೂ ನಾನೇ ಪರಮಾತ್ಮ ತಂದೆಯ ಸಮಾನ ಆಗುತ್ತೇನೆ ಅನ್ನುವ ನಿಶ್ಚಯ ಮಕ್ಕಳ ಮನಸ್ಸಿನಲ್ಲಿ ಪಕ್ಕಾ ಇದೆ ತಾನೆ? ಡಬ್ಬಲ್ ವಿದೇಶದವರು ಶಿವಜಯಂತಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ, ಒಳ್ಳೆಯದು. ಡಬ್ಬಲ್ ವಿದೇಶದ ಮಕ್ಕಳು ಕೈಯನ್ನು ಎತ್ತಿ ಬಾಪ್ದಾದ ನೋಡುತ್ತಿದ್ದಾರೆ. ಡಬ್ಬಲ್ ವಿದೇಶದ ಮಕ್ಕಳಿಗೆ ಹೆಚ್ಚಾಗಿ ಇದೇ ಮಾತಿನ ಉಮಂಗುತ್ಸಾಹ ಇದೆ. ವಿಶ್ವದ ಯಾವ ಮೂಲೆಯ ಆತ್ಮರೂ ಕೂಡ ಪರಮಾತ್ಮ ತಂದೆಯ ಸಂದೇಶದಿಂದ ವಂಚಿತ ಆಗಬಾರದು ಎಂದು ಭಾರತದ ನಿವಾಸಿಗಳಿಗೆ ಸೇವೆಯನ್ನು ಮಾಡಲು ಬಹಳಷ್ಟು ಸಮಯ ಸಿಕ್ಕಿದೆ ಮತ್ತು ಭಾರತದಲ್ಲಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ನೀವು ಸಂದೇಶವನ್ನು ಕೊಟ್ಟಿದ್ದೀರಾ. ಆದರೆ ಭಾರತದ ಸೇವೆಯ ಸಮಯಕ್ಕೆ ಹೋಲಿಕೆ ಮಾಡಿದರೆ ಡಬ್ಬಲ್ ವಿದೇಶದವರಿಗೆ ಸೇವೆಯನ್ನು ಮಾಡಲು ಕಡಿಮೆ ಸಮಯ ಸಿಕ್ಕಿದೆ. ಆದರೂ ಕೂಡ ಉಮಂಗುತ್ಸಾಹದ ಕಾರಣ ಬಾಪ್ತಾದರವರ ಸಮ್ಮುಖಕ್ಕೆ ಸೇವೆಯ ಸಾಕ್ಷಿಯ ರೂಪದಲ್ಲಿ ಬಹಳ ಒಳ್ಳೆಯ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದೀರಾ ಮತ್ತು ಕರೆದುಕೊಂಡು ಬರುತ್ತಿರುತ್ತೀರಾ.
ಭಾರತದಲ್ಲಿ ವರ್ತಮಾನ ಸಮಯದಲ್ಲಿ ವರ್ಗೀಕರಣದ ಸೇವೆ ಆರಂಭ ಆಗಿದೆ. ಈ ಸೇವೆಯ ಕಾರಣ ಎಲ್ಲ ವರ್ಗದವರಿಗೂ ಸಂದೇಶ ಸಿಗುವುದು ಸಹಜ ಆಗಿದೆ. ಏಕೆಂದರೆ ಪ್ರತಿಯೊಂದು ವರ್ಗದವರು ತಮ್ಮ ವರ್ಗದಲ್ಲಿ ಮುಂದೆ ಹೋಗಬೇಕು ಎಂದು ಬಯಸುತ್ತಾರೆ. ಈ ವರ್ಗೀಕರಣದ ಸಂಶೋಧನೆ ಬಹಳ ಒಳ್ಳೆಯ ಸಂಶೋಧನೆ ಆಗಿದೆ. ಭಾರತದಲ್ಲಿ ವರ್ಗೀಕರಣದ ಸೇವೆಯ ಮೂಲಕ ವಿಶೇಷ ಆತ್ಮರು ಮಧುಬನಕ್ಕೆ ಬರುತ್ತಾರೆ. ವಿಶೇಷ ಆತ್ಮರು ಮಧುಬನಕ್ಕೆ ಬಂದಾಗ ಮಧುಬನ ಚೆನ್ನಾಗಿ ಶೃಂಗರಿತ ಆಗಿದೆ ಎಂದು ಅನುಭವ ಆಗುತ್ತದೆ. ವಿಶೇಷ ಆತ್ಮರು ಮಧುಬನಕ್ಕೆ ಬಂದಾಗ ಎಲ್ಲರಿಗೂ ಇಷ್ಟ ಆಗುತ್ತದೆ. ವರ್ಗೀಕರಣದ ಸೇವೆ ಎಲ್ಲರಿಗೂ ಇಷ್ಟ ಆಗುತ್ತದೆ. ವಿದೇಶದವರು ಕೂಡ ಬಹಳ ಒಳ್ಳೆಯ ಗ್ರೂಪ್ ಅನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತಾರೆ. ಮಧುಬನದಲ್ಲಿ ರಿಟ್ರೀಟ್ ಅನ್ನು ಮಾಡಿಸುತ್ತಾರೆ. ಇದು ಕೂಡ ಬಹಳ ಒಳ್ಳೆಯ ವಿಧಿಯಾಗಿದೆ. ವಿದೇಶದವರು ರಿಟ್ರೀಟ್ ಅನ್ನು ಮಾಡಿಸುವಂತಹ ಒಳ್ಳೆಯ ವಿಧಿಯನ್ನು ಇಟ್ಟುಕೊಂಡಿದ್ದಾರೆ. ಹೇಗೆ ಭಾರತದಲ್ಲಿ ವರ್ಗೀಕರಣದ ಸೇವೆಯನ್ನು ಮಾಡಲು ಅವಕಾಶ ಸಿಕ್ಕಿದೆಯೋ ಅದೇ ರೀತಿ ವಿದೇಶದವರಿಗೆ ರಿಟ್ರೀಟ್ ಅನ್ನು ಮಾಡುವಂತಹ ಒಳ್ಳೆಯ ಸೇವೆಯ ಅವಕಾಶ ಸಿಕ್ಕಿದೆ. ರಿಟ್ರೀಟ್ ಅನ್ನು ಮಾಡುವ ವಿಧಿ ಕೂಡ ಬಹಳ ಒಳ್ಳೆಯ ವಿಧಿಯಾಗಿದೆ. ಬಾಪ್ತಾದರವರಿಗೆ ಎರಡೂ ಪ್ರಕಾರದ ಸೇವೆ ಇಷ್ಟ ಆಗಿದೆ, ಒಳ್ಳೆಯದು. ಈ ಸಂಶೋಧನೆಯನ್ನು ಚೆನ್ನಾಗಿ ಯಾರು ನಿರ್ಮಾಣ ಮಾಡಿದರು? ಜಗದೀಶ್ ಬಾಯಿಜಿ ಈ ವರ್ಗೀಕರಣದ ಸೇವೆಯ ಸಂಶೋಧನೆಯನ್ನು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ವಿದೇಶದಲ್ಲಿ ಇದೇನು ರಿಟ್ರೀಟ್ ಅನ್ನು ಆಚರಣೆ ಮಾಡುತ್ತೀರಾ, ಡೈಲಾಗ್ ಅನ್ನು ಹೇಳುತ್ತೀರಾ, ಇದನ್ನು ಯಾರು ಪ್ರಾರಂಭ ಮಾಡಿದರು? ಎಲ್ಲರೂ ಸೇರಿ ಪ್ರಾರಂಭ ಮಾಡಿದ್ದಾರೆ ಎಂದು ಮಕ್ಕಳು ಹೇಳಿದರು. ಭಾರತದವರೆಲ್ಲರೂ ಸೇರಿ ವಿದೇಶದ ರಿಟ್ರೀಟ್ ಅನ್ನು ಆರಂಭ ಮಾಡಿದ್ದೀರಾ, ಆದರೂ ಕೂಡ ಮಕ್ಕಳು ನಿಮಿತ್ತ ಆಗಿದ್ದೀರಾ ತಾನೆ, ಒಳ್ಳೆಯದು. ಪ್ರತಿಯೊಬ್ಬರಿಗೂ ತಮ್ಮ ಜೊತೆಗಾರರ ಸಂಘಟನೆ ಇಷ್ಟ ಆಗುತ್ತದೆ. ಅಂದ ಮೇಲೆ ಎರಡೂ ಪ್ರಕಾರದ ಸೇವೆಯ ಮೂಲಕ ಅನೇಕ ಆತ್ಮರನ್ನು ಸಮೀಪಕ್ಕೆ ಕರೆದುಕೊಂಡು ಬರಲು ಅವಕಾಶ ಸಿಗುತ್ತದೆ. ರಿಸಲ್ಟ್ ಕೂಡ ಚೆನ್ನಾಗಿದೆ. ರಿಟ್ರೀಟ್ನ ರಿಸಲ್ಟ್ ಚೆನ್ನಾಗಿತ್ತು ತಾನೆ, ಮತ್ತು ವರ್ಗೀಕರಣದ ಸೇವೆಯ ರಿಸಲ್ಟ್ ಚೆನ್ನಾಗಿತ್ತು. ದೇಶದ ಮಕ್ಕಳು ವಿದೇಶದ ಮಕ್ಕಳು ಸೇವೆಯ ಯಾವುದಾದರೂ ಒಂದು ಹೊಸ ಸಂಶೋಧನೆಯನ್ನು ಮಾಡುತ್ತಿದ್ದೀರಾ ಮತ್ತು ಸದಾ ಮಾಡುತ್ತಿರುತ್ತೀರಾ. ಬಲೆ ಭಾರತದಲ್ಲಿ ಇರಬಹುದು ಅಥವಾ ವಿದೇಶದಲ್ಲಿ ಇರಬಹುದು, ಮಕ್ಕಳಿಗೆ ಸೇವೆಯ ಉತ್ಸಾಹ ಚೆನ್ನಾಗಿದೆ. ಬಾಪ್ತಾದ ನೋಡುತ್ತಾರೆ, ಸತ್ಯ ಮನಸ್ಸಿನಿಂದ ನಿಸ್ವಾರ್ಥ ಸೇವೆಯಲ್ಲಿ ಮಕ್ಕಳು ಮುಂದೆ ಹೋಗುತ್ತಿದ್ದೀರಾ. ಸತ್ಯ ಮನಸ್ಸಿನಿಂದ ಸೇವೆಯನ್ನು ಮಾಡಿದಾಗ, ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡಿದಾಗ ನಿಮ್ಮ ಖಾತೆಯಲ್ಲಿ ಪುಣ್ಯ ಬಹಳ ಚೆನ್ನಾಗಿ ಜಮಾ ಆಗುತ್ತದೆ. ಅನೇಕ ಮಕ್ಕಳ ಜೀವನದಲ್ಲಿ ಮೂರು ಪ್ರಕಾರದ ಖಾತೆ ಜಮಾ ಆಗುತ್ತಿದೆ. ಒಂದನೇ ಪ್ರಕಾರದ ಖಾತೆ ಅಂದರೆ ನಿಮ್ಮ ಪುರುಷಾರ್ಥದ ಪ್ರಾಲಬ್ಧದ ಖಾತೆಯಾಗಿದೆ. ನೀವೇನು ಪುರುಷಾರ್ಥವನ್ನು ಮಾಡುತ್ತಿದ್ದೀರೋ ಆ ಪುರುಷಾರ್ಥಕ್ಕನುಸಾರವಾಗಿ ಪುಣ್ಯದ ಖಾತೆ ಜಮಾ ಆಗುತ್ತದೆ. ಎರಡನೆಯದಾಗಿ, ಸಂತುಷ್ಟರಾಗಿದ್ದು ಅನ್ಯರನ್ನು ಸಂತುಷ್ಟಪಡಿಸಿದಾಗ ಆಶೀರ್ವಾದದ ಖಾತೆ ಜಮಾ ಆಗುತ್ತದೆ. ಮತ್ತು ಮೂರನೆಯದಾಗಿ, ಯಥಾರ್ಥ ಯೋಗಯುಕ್ತ ಯುಕ್ತಿಯುಕ್ತ ಸೇವೆ ರಿಟರ್ನ್ ಆಗಿ ಪುಣ್ಯದ ಖಾತೆ ಜಮಾ ಆಗುತ್ತದೆ. ಪ್ರತಿಯೊಂದು ಮಗುವಿನ ಈ ಮೂರೂ ಖಾತೆಯನ್ನು ಬಾಪ್ತಾದ ನೋಡುತ್ತಿದ್ದಾರೆ.
ಒಂದು ವೇಳೆ ಈ ಮೂರು ಖಾತೆಯಲ್ಲಿ ಪುಣ್ಯ ಜಮಾ ಆದರೆ ಅದರ ಸಂಕೇತ ಏನು ಅಂದರೆ ಮಕ್ಕಳು ಸಹಜ ಪುರುಷಾರ್ಥಿಗಳಾಗಿದ್ದೇವೆ ಎಂದು ಅನುಭವವನ್ನು ಮಾಡುತ್ತಾರೆ. ಈ ಮೂರು ಖಾತೆಯಲ್ಲೂ ಪುಣ್ಯ ಜಮಾ ಆಗುತ್ತಿದ್ದರೆ ನಿಮ್ಮಲ್ಲಿ ಯಾವ ಲಕ್ಷಣ ಕಾಣಿಸುತ್ತದೆ ಅಂದರೆ ನೀವು ಸದಾ ಸಹಜ ಪುರುಷಾರ್ಥಿಗಳಾಗಿದ್ದೀರಾ ಎಂದು ಅನುಭವವನ್ನು ಮಾಡುತ್ತೀರಾ ಮತ್ತು ಅನ್ಯ ಆತ್ಮರಿಗೂ ಕೂಡ ನಿಮ್ಮ ಮೂಲಕ ಸಹಜ ಪುರುಷಾರ್ಥವನ್ನು ಮಾಡುವಂತಹ ಪ್ರೇರಣೆ ಸ್ವತಃ ಪ್ರಾಪ್ತಿಯಾಗುತ್ತದೆ. ಸಹಜ ಪುರುಷಾರ್ಥದ ಸಂಕೇತ ಅಂದರೆ ಈ ಮೂರು ಪ್ರಕಾರದ ಪುಣ್ಯದ ಖಾತೆಯಾಗಿದೆ. ನೀವೀಗ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ, ಸೇವೆಯ ಬಗ್ಗೆ, ಸರ್ವ ಪರಿವಾರದ ಬಗ್ಗೆ ಪ್ರೀತಿ ಇದ್ದರೆ ಈ ಮೂರು ಪ್ರಕಾರದ ಪ್ರೀತಿ ಪರಿಶ್ರಮದಿಂದ ಮುಕ್ತ ಮಾಡುತ್ತದೆ. ಬಾಪ್ದಾದ ಎಲ್ಲಾ ಮಕ್ಕಳ ಬಗ್ಗೆ ಇದೇ ಶ್ರೇಷ್ಠ ಆಸೆಯನ್ನು ಇಟ್ಟುಕೊಂಡಿದ್ದಾರೆ. ಎಲ್ಲಾ ಮಕ್ಕಳ ಪುರುಷಾರ್ಥ ಸದಾ ಸಹಜ ಪುರುಷಾರ್ಥ ಆಗಿರಬೇಕು ಎಂದು ಅರವತ್ಮೂರು ಜನ್ಮದಿಂದ ಭಕ್ತಿ ಮಾರ್ಗದಲ್ಲಿ ಅನೇಕ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡು ಪರಿಶ್ರಮವನ್ನು ಪಟ್ಟಿದ್ದೀರಾ. ಅರವತ್ಮೂರು ಜನ್ಮದಿಂದ ಭಕ್ತಿ ಮಾರ್ಗದಲ್ಲಿ ಅಲೆದಾಡುತ್ತಾ ಪರಿಶ್ರಮವನ್ನು ಪಟ್ಟಿದ್ದೀರಾ. ಈ ಒಂದು ಜನ್ಮ ಪರಿಶ್ರಮದಿಂದ ಮುಕ್ತ ಆಗುವಂತಹ ಜನ್ಮ ಆಗಿದೆ. ಒಂದು ವೇಳೆ ಬಹಳ ಸಮಯದಿಂದ ಪರಿಶ್ರಮವನ್ನು ಪಡುತ್ತಿದ್ದರೆ ಈ ಸಂಗಮ ಯುಗದ ವರದಾನ ಏನಾಗಿದೆ? ಪ್ರೀತಿಯ ಮೂಲಕ ಸಹಜ ಪುರುಷಾರ್ಥಿಯಾಗುವಂತಹ ವರದಾನವನ್ನು ಯಾವಾಗ ಪಡೆದುಕೊಳ್ಳುತ್ತೀರಾ? ಪರಮಾತ್ಮ ತಂದೆಯ ಪ್ರೀತಿಯ ಮೂಲಕ ಸಹಜ ಪುರುಷಾರ್ಥಿಯಾಗುವ ವರದಾನವನ್ನು ಯಾವಾಗ ಪಡೆದುಕೊಳ್ಳುತ್ತೀರಾ? ಸಂಗಮ ಯುಗ ಸಮಾಪ್ತಿಯಾದರೆ ಈ ವರದಾನ ಕೂಡ ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಸದಾ ಈ ವರದಾನವನ್ನು ಬೇಗ ಬೇಗ ಕಾರ್ಯದಲ್ಲಿ ತರಬೇಕು. ಈ ವರದಾನವನ್ನು ಬೇಗ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಿ. ಬಲೆ ಎಂತಹ ದೊಡ್ಡ ಕಾರ್ಯ ಬೇಕಾದರೂ ಇರಬಹುದು, ನಿಮ್ಮ ಸಮ್ಮುಖದಲ್ಲಿ ಎಂತಹ ದೊಡ್ಡ ಸಮಸ್ಯೆ ಬೇಕಾದರೂ ಇರಬಹುದು, ಆದರೆ ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಸಮಸ್ಯೆ ನಿಮಗೆ ಹೇಗೆ ಅನುಭವ ಆಗಬೇಕು ಅಂದರೆ ಬೆಣ್ಣೆಯಿಂದ ಕೂದಲನ್ನು ತೆಗೆದಷ್ಟು ಸಹಜವಾಗಿ ಈ ಸಮಸ್ಯೆಯನ್ನು ನಾನು ಪಾರು ಮಾಡಿದೆ ಎಂದು ಅನುಭವ ಆಗಬೇಕು. ಬೆಣ್ಣೆಯಿಂದ ಕೂದಲನ್ನು ತೆಗೆದಷ್ಟು ಸಹಜವಾಗಿ ಅಷ್ಟು ದೊಡ್ಡ ಕಾರ್ಯವನ್ನು ನಾನು ಮಾಡಿದೆ ಎಂದು ನಿಮಗೆ ಅನುಭವ ಆಗಬೇಕು. ಕೆಲವು ಮಕ್ಕಳು ಆಡುವಂತಹ ಸ್ವಲ್ಪ ಸ್ವಲ್ಪ ಆಟವನ್ನು ಬಾಪ್ದಾದ ನೋಡುತ್ತಿರುತ್ತಾರೆ ಮತ್ತು ಮಕ್ಕಳ ಆಟವನ್ನು ನೋಡಿ ಬಾಪ್ದಾದ ಹರ್ಷಿತರಾಗುತ್ತಾರೆ ಮತ್ತು ಮಕ್ಕಳನ್ನು ನೋಡಿ ಬಾಪ್ತಾದರವರಿಗೆ ಕರುಣೆ ಬರುತ್ತದೆ. ಯಾವಾಗ ಮಕ್ಕಳ ಸಮ್ಮುಖಕ್ಕೆ ಯಾವುದಾದರೂ ಸಮಸ್ಯೆ ಬರುತ್ತದೆಯೋ ಅಥವಾ ಯಾವುದಾದರೂ ದೊಡ್ಡ ಕಾರ್ಯವನ್ನು ಮಕ್ಕಳು ಮಾಡುವ ಪರಿಸ್ಥಿತಿ ಬರುತ್ತದೆಯೋ ಆಗ ಮಕ್ಕಳ ಚೆಹರೆಯಲ್ಲಿ ಆ ಸಮಸ್ಯೆಯ ಅಲೆ ಕಾಣಿಸುತ್ತದೆ ಅಥವಾ ಆ ದೊಡ್ಡ ಕಾರ್ಯವನ್ನು ಮಾಡುತ್ತಿರುವಂತಹ ಅಲೆ ಕಾಣಿಸುತ್ತದೆ. ಆಗ ಮಕ್ಕಳ ಚೆಹರೆ ಸ್ವಲ್ಪ ಬದಲಾಗಿ ಬಿಡುತ್ತದೆ. ನಂತರ ಯಾರಾದರೂ ಏನಾಯಿತು ಎಂದು ಕೇಳಿದರೆ ಮಕ್ಕಳು ಹೇಳುತ್ತಾರೆ, ಕೆಲಸ ಜಾಸ್ತಿ ಇದೆ, ಆದ್ದರಿಂದ ಚೆಹರೆ ಬದಲಾಗಿದೆ ಎಂದು. ವಿಘ್ನ ವಿನಾಶಕ ಆತ್ಮರ ಮುಂದೆ ವಿಘ್ನ ಬರದೇ ಇದ್ದರೆ ನೀವು ವಿಘ್ನ ವಿನಾಶಕ ಅನ್ನುವಂತಹ ಬಿರುದನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ನಿಮಗೆ ವಿಘ್ನ ವಿನಾಶಕರು ಎಂದು ಗಾಯನವನ್ನು ಮಾಡಬೇಕು ಅಂದರೆ ವಿಘ್ನ ವಿನಾಶಕರಾದ ನಿಮ್ಮ ಸಮ್ಮುಖಕ್ಕೆ ವಿಘ್ನ ಬರಲೇಬೇಕು.
ವಿಘ್ನ ಬಂದಾಗ ನಿಮ್ಮ ಚೆಹರೆಯಲ್ಲಿ ಸ್ವಲ್ಪ ಸುಸ್ತಿನ ಅನುಭವ ಆದರೆ, ವಿಘ್ನ ಬಂದಾಗ ನಿಮ್ಮ ಚೆಹರೆ ಸ್ವಲ್ಪ ಬದಲಾದರೆ ನೀವು ವಿಘ್ನ ವಿನಾಶಕರು ಎಂದು ಹೇಳಿಸಿಕೊಳ್ಳುವುದಿಲ್ಲ. ವಿಘ್ನ ಬಂದಾಗ, ಪರಿಸ್ಥಿತಿ ಬಂದಾಗ, ದೊಡ್ಡ ಕಾರ್ಯವನ್ನು ಮಾಡುವಂತಹ ಸಮಯ ಬಂದಾಗ ನಿಮ್ಮ ಚೆಹರೆಯಲ್ಲಿ ಸುಸ್ತಿನ ಚಿಹ್ನೆ ಇರಬಾರದು ಅಥವಾ ನಿಮ್ಮ ಮೂಡ್ ಬದಲಾಗಬಾರದು. ಏಕೆ? ನಿಮ್ಮ ಜಡಚಿತ್ರವನ್ನೇನು ಅರ್ಧ ಕಲ್ಪದಿಂದ ಪೂಜೆ ಮಾಡುತ್ತಾರೋ ಆ ಜಡಚಿತ್ರದಲ್ಲಿ ಸ್ವಲ್ಪ ಕೂಡ ಸುಸ್ತಿನ ಚಿಹ್ನೆ ಕಾಣಿಸುತ್ತದೆಯೇನು? ನಿಮ್ಮ ಜಡಚಿತ್ರದಲ್ಲಿ ಸ್ವಲ್ಪ ಕೂಡ ಸುಸ್ತಿನ ಚಿಹ್ನೆ ಕಾಣಿಸುವುದಿಲ್ಲ. ನಿಮ್ಮ ಜಡಚಿತ್ರದಲ್ಲಿ ಮೂಡ್ ಬದಲಾಗುವ ಚಿಹ್ನೆ ಸ್ವಲ್ಪವಾದರೂ ಕಾಣಿಸುತ್ತದೆಯೇನು? ನಿಮ್ಮ ಜಡಚಿತ್ರದಲ್ಲಿ ಮೂಡ್ ಬದಲಾಗುವ ಚಿಹ್ನೆ ಸ್ವಲ್ಪ ಕೂಡ ಕಾಣಿಸುವುದಿಲ್ಲ. ನಿಮ್ಮ ಜಡಚಿತ್ರ ಸದಾ ಮುಗುಳ್ನಗುತ್ತಿರುತ್ತದೆ ಅಂದ ಮೇಲೆ ಅದು ಯಾರ ಚಿತ್ರ ಆಗಿದೆ? ಅದು ನಿಮ್ಮ ಚಿತ್ರ ಆಗಿದೆ. ಅಂದ ಮೇಲೆ ಚೈತನ್ಯ ಸ್ವರೂಪದಲ್ಲಿ ನೀವೆಲ್ಲರೂ ಈಗ ಸೇವೆಯನ್ನು ಮಾಡುತ್ತಿದ್ದೀರಾ. ಆದ್ದರಿಂದ ನಿಮ್ಮ ನೆನಪಾರ್ಥವಾದ ಚಿತ್ರ ಆ ಜಡಚಿತ್ರ ಆಗಿದೆ. ಆದ್ದರಿಂದ ಸ್ವಲ್ಪ ಕೂಡ ಸುಸ್ತಿನ ಅನುಭವ ನಿಮಗೆ ಆಗಬಾರದು, ಸ್ವಲ್ಪ ಕೂಡ ಕಿರಿಕಿರಿಯ ಅನುಭವ ಆಗಬಾರದು. ನೀವೀಗ ಸ್ವಲ್ಪ ಕೂಡ ಆವೇಶಕ್ಕೆ ಒಳಗಾಗಬಾರದು, ಸ್ವಲ್ಪ ಕೂಡ ಸುಸ್ತಿನ ಅನುಭವವನ್ನು ಮಾಡಬಾರದು. ಸದಾ ನಿಮ್ಮ ಚೆಹರೆ ಮುಗುಳ್ನಗುವ ಚೆಹರೆ ಆಗಿರಬೇಕು. ಆಗ ಬಾಪ್ತಾದರವರಿಗೆ ನಿಮ್ಮ ಚೆಹರೆ ಇಷ್ಟ ಆಗುತ್ತದೆ. ನಿಮ್ಮ ಮುಗುಳ್ನಗುವ ಚೆಹರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತದೆ. ಒಂದು ವೇಳೆ ಯಾರಾದರೂ ಕಿರಿಕಿರಿಯನ್ನು ಮಾಡಿಕೊಳ್ಳುತ್ತಿದ್ದರೆ, ಯಾರಾದರೂ ಆವೇಶಕ್ಕೊಳಗಾದರೆ ಅವರ ಸಮ್ಮುಖಕ್ಕೆ ಯಾರಾದರೂ ಹೋಗುತ್ತಾರೇನು? ಎಲ್ಲರೂ ವಿಚಾರ ಮಾಡುತ್ತಾರೆ, ಇವರಿಗೆ ಈ ಮಾತನ್ನು ಈಗ ಹೇಳಬೇಕೋ ಅಥವಾ ಹೇಳಬಾರದೋ ಎಂದು. ಅಂದ ಮೇಲೆ ನಿಮ್ಮ ಜಡಚಿತ್ರದ ಬಳಿ ಭಕ್ತರು ಬಹಳಷ್ಟು ಉಮಂಗುತ್ಸಾಹದಿಂದ ಬರುತ್ತಾರೆ. ಚೈತನ್ಯದಲ್ಲಿ ಒಂದು ವೇಳೆ ನಿಮ್ಮ ಚೆಹರೆಯಲ್ಲಿ ಚಿಂತೆಯ ಹೊರೆ ಕಾಣಿಸುತ್ತಿದ್ದರೆ, ನಿಮ್ಮ ಮನಸ್ಸು ಭಾರ ಆಗಿದ್ದರೆ ನಿಮ್ಮನ್ನು ನೋಡಲು ಯಾರಿಗಾದರೂ ಇಷ್ಟ ಆಗುತ್ತದೆಯೇನು? ಈಗ ಬಾಪ್ತಾದ ಎಲ್ಲಾ ಮಕ್ಕಳ ಚೆಹರೆಯಲ್ಲಿ ಸದಾ ಸೂಕ್ಷ್ಮ ದೇವತಾ ಸ್ವರೂಪವನ್ನೇ ನೋಡಲು ಬಯಸುತ್ತಾರೆ. ಎಲ್ಲಾ ಮಕ್ಕಳಲ್ಲೂ ಪರಮಾತ್ಮ ತಂದೆ ವರದಾನಿ ರೂಪವನ್ನು ನೋಡಲು ಬಯಸುತ್ತಾರೆ, ದಾತಾನ ರೂಪವನ್ನು ನೋಡಲು ಬಯಸುತ್ತಾರೆ, ದಯಾಹೃದಯ ರೂಪವನ್ನು ನೋಡಲು ಬಯಸುತ್ತಾರೆ, ಸುಸ್ತಿಲ್ಲದಂತಹ ರೂಪವನ್ನು ನೋಡಲು ಬಯಸುತ್ತಾರೆ. ಎಲ್ಲಾ ಮಕ್ಕಳು ಸಹಜ ಯೋಗಿ ಆಗಬೇಕು ಅನ್ನುವ ಸಹಜ ಯೋಗಿ ಸ್ವರೂಪವನ್ನು ನೋಡಲು ತಂದೆ ಬಯಸುತ್ತಾರೆ. ಅಥವಾ ಎಲ್ಲಾ ಮಕ್ಕಳ ಸಹಜ ಪುರುಷಾರ್ಥದ ಸ್ವರೂಪವನ್ನು ನೋಡಲು ತಂದೆ ಬಯಸುತ್ತಾರೆ. ಎಂದೂ ಕೂಡ ಈ ರೀತಿ ಹೇಳಬೇಡಿ, ಮಾತೇ ಅಷ್ಟು ದೊಡ್ಡದಾಗಿತ್ತು ಆದ್ದರಿಂದ ನನ್ನ ಚೆಹರೆ ಬದಲಾಯಿತು ಎಂದು ಹೇಳಬೇಡಿ. ಎಂತಹ ಮಾತು ಬೇಕಾದರೂ ಇರಬಹುದು, ಆದರೆ ನಿಮ್ಮ ರೂಪ ಸದಾ ಮುಗುಳ್ನಗುವ ರೂಪ ಆಗಿರಬೇಕು. ನಿಮ್ಮ ರೂಪ ಶೀತಲ ಸ್ವರೂಪ ಆಗಿರಬೇಕು. ಗಂಭೀರ ರೂಪ ಮತ್ತು ರಮಣೀಕ ರೂಪ ಎರಡು ರೂಪದ ಬ್ಯಾಲೆನ್ಸ್ ನಿಮ್ಮಲ್ಲಿ ಇರಬೇಕು. ಯಾರಾದರೂ ಇದ್ದಕ್ಕಿದ್ದಂತೆ ನಿಮ್ಮ ಸಮ್ಮುಖಕ್ಕೆ ಬಂದರೆ ಆ ಸಮಯದಲ್ಲಿ ಯಾವುದೋ ಸಮಸ್ಯೆಯ ಕಾರಣ, ಯಾವುದೋ ಕಾರ್ಯದ ಕಾರಣ ನೀವು ಸಹಜ ಪುರುಷಾರ್ಥದ ಸ್ವರೂಪದಲ್ಲಿ ಸ್ಥಿತ ಆಗದೇ ಇದ್ದರೆ ನಿಮ್ಮ ಸಮ್ಮುಖಕ್ಕೆ ಬಂದವರು ನಿಮ್ಮಲ್ಲಿ ಏನನ್ನು ನೋಡುತ್ತಾರೆ? ನಿಮ್ಮ ಅದೇ ಸ್ವರೂಪದ ಚಿತ್ರವನ್ನು ಅವರು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಯಾವುದೇ ಸಮಯದಲ್ಲಿ ಇರಬಹುದು, ಬಲೆ ಯಾರೇ ಇರಬಹುದು, ಒಂದು ತಿಂಗಳ ಮಕ್ಕಳಿರಬಹುದು, ಎರಡು ತಿಂಗಳ ಮಕ್ಕಳಿರಬಹುದು, ಇದ್ದಕ್ಕಿದ್ದಂತೆ ಯಾರೇ ನಿಮ್ಮ ಸಮ್ಮುಖಕ್ಕೆ ಬಂದರೂ ಕೂಡ ನಿಮ್ಮ ಚೆಹರೆಯಲ್ಲಿ ಅವರಿಗೆ ಎಂತಹ ಚಿತ್ರ ಕಾಣಿಸಬೇಕು ಅಂದರೆ ಪರಮಾತ್ಮ ತಂದೆ ನಿಮ್ಮ ಚೆಹರೆ ಅನ್ನುವ ಚಿತ್ರ ಹೇಗಿರಬೇಕು ಎಂದು ವರ್ಣನೆ ಮಾಡಿದರೋ ಅದೇ ಸ್ವರೂಪ ಎಲ್ಲರಿಗೂ ಕಾಣಿಸಬೇಕು. ನೀವೀಗ ದಾತ ಆಗಬೇಕು. ಯಾರಿಂದಲೂ ಏನನ್ನು ಪಡೆದುಕೊಳ್ಳುವವರಾಗಬೇಡಿ. ದಾತ ಆಗಿ ಯಾರು ಏನನ್ನು ಬೇಕಾದರೂ ಕೊಡಲಿ, ಅನ್ಯರು ಒಳ್ಳೆಯದನ್ನು ಕೊಡಲಿ ಅಥವಾ ಕೆಟ್ಟದ್ದನ್ನು ಕೊಡಲಿ, ನೀವು ಅತಿ ದೊಡ್ಡ ತಂದೆಗೆ ಮಕ್ಕಳಾಗಿದ್ದೀರಾ. ಅತಿ ದೊಡ್ಡ ತಂದೆಯ ಮಕ್ಕಳಾದ ನೀವು ವಿಶಾಲ ಮನಸ್ಸುಳ್ಳವರಾಗಿದ್ದೀರಾ, ದೊಡ್ಡ ಹೃದಯವುಳ್ಳವರಾಗಿದ್ದೀರಾ. ಒಂದು ವೇಳೆ ಯಾರಾದರೂ ನಿಮಗೆ ಕೆಟ್ಟದ್ದನ್ನು ಕೊಟ್ಟರೂ ಕೂಡ ದೊಡ್ಡ ಮನಸ್ಸಿನಿಂದ ಆ ಕೆಟ್ಟದ್ದನ್ನು ನೀವು ಸ್ವೀಕಾರ ಮಾಡದೆ ದಾತಾಗಿ ಅವರಿಗೂ ಕೂಡ ಸಹಯೋಗವನ್ನು ಕೊಡಿ, ಸ್ನೇಹವನ್ನು ಕೊಡಿ, ಶಕ್ತಿಯನ್ನು ಕೊಡಿ. ಯಾವುದಾದರೂ ಒಂದು ಗುಣವನ್ನು ಅವರಿಗೆ ಗಿಫ್ಟ್ ಆಗಿ ಕೊಡಿ. ನಿಮ್ಮ ಸ್ಥಿತಿಯ ಮೂಲಕ ಅವರಿಗೆ ಗುಣವನ್ನು ಗಿಫ್ಟ್ ಆಗಿ ಕೊಡಿ. ಇಷ್ಟು ದೊಡ್ಡ ಮನಸ್ಸಿರುವಂತಹ ದೊಡ್ಡ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಎಲ್ಲರ ಮೇಲೂ ದಯೆಯನ್ನು ತೋರಿಸಿ. ಅಂತಹ ಆತ್ಮರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಎಕ್ಸ್ಟ್ರಾ ಸ್ನೇಹವನ್ನು ಪ್ರಕಟ ಮಾಡಿಕೊಳ್ಳಿ. ನಿಮ್ಮ ಸ್ನೇಹದ ಶಕ್ತಿಯಿಂದ ಅವರು ಸ್ವಯಂ ಪರಿವರ್ತನೆ ಆಗಿಬಿಡಬೇಕು. ಇಷ್ಟು ದೊಡ್ಡ ಮನಸ್ಸುಳ್ಳವರಾಗಿದ್ದೀರೋ ಅಥವಾ ಸಣ್ಣ ಮನಸ್ಸುಳ್ಳವರಾಗಿದ್ದೀರೋ, ನಿಮ್ಮಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಇದೆ ತಾನೆ. ಅಂದ ಮೇಲೆ ಎಲ್ಲಾ ಮಾತನ್ನು ಸಮಾವೇಶ ಮಾಡಿಕೊಳ್ಳಿ. ಸಮುದ್ರದಲ್ಲಿ ಜನ ಎಷ್ಟೊಂದು ಕೊಳಕನ್ನು ಹಾಕುತ್ತಾರೆ. ಸಮುದ್ರದಲ್ಲಿ ಜನ ಕೊಳಕನ್ನು ಹಾಕಿದರೂ ಕೂಡ, ಕಸವನ್ನು ಹಾಕಿದರೂ ಕೂಡ, ಕಸವನ್ನು ಹಾಕುವಂತಹ ಜನರಿಗೆ ಸಮುದ್ರ ರಿಟರ್ನ್ ಆಗಿ ಕಸವನ್ನು ಕೊಡುವುದಿಲ್ಲ. ನೀವೆಲ್ಲರೂ ಜ್ಞಾನದ ಸಾಗರ ತಂದೆಗೆ ಮಕ್ಕಳಾಗಿದ್ದೀರಾ, ಶಕ್ತಿಯ ಸಾಗರ ತಂದೆಗೆ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಮಾಸ್ಟರ್ ಜ್ಞಾನದ ಸಾಗರ ಆಗಿದ್ದೀರಾ, ಮಾಸ್ಟರ್ ಶಕ್ತಿಯ ಸಾಗರ ಆಗಿದ್ದೀರಾ. ಅಂದ ಮೇಲೆ ಬಾಪ್ತಾದ ಮಕ್ಕಳಲ್ಲಿ ಏನನ್ನು ನೋಡಲು ಬಯಸುತ್ತಾರೆ ಎಂದು ಎಲ್ಲರೂ ಕೇಳಿದಿರಿ ತಾನೆ. ಮೆಜಾರಿಟಿ ಮಕ್ಕಳು ಗುರಿಯನ್ನು ಇಟ್ಟುಕೊಂಡಿದ್ದೀರಾ. ಈ ವರ್ಷದಲ್ಲಿ ಪರಿವರ್ತನೆಯನ್ನು ಮಾಡಿಕೊಳ್ಳಲೇಬೇಕು ಎಂದು, ಈ ವರ್ಷ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಲೇಬೇಕು ಅನ್ನುವ ಗುರಿ ಮಕ್ಕಳಲ್ಲಿ ಇದೆ. ನಾನು ಮಾಡುತ್ತೇನೆ, ವಿಚಾರ ಮಾಡುತ್ತೇನೆ ಎಂದು ಹೇಳಬೇಡಿ, ಮಾಡಲೇಬೇಕು, ಮಾಡಲೇಬೇಕು ಅನ್ನುವ ಗುರಿ ಇದೆ ತಾನೆ. ಅಥವಾ ವಾಪಸ್ ಮನೆಗೆ ಹೋದ ಮೇಲೆ ಪುನಃ ವಿಚಾರವನ್ನು ಮಾಡುತ್ತೀರೇನು? ಯಾರು ನಾನು ಮಾಡಿ ತೋರಿಸಲೇಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಂಡಿದ್ದೀರೋ ಅವರು ಒಂದು ಕೈಯ ಚಪ್ಪಾಳೆಯನ್ನು ಹೊಡೆಯಿರಿ. ಎಲ್ಲರೂ ಕೈಯನ್ನು ಎತ್ತಿ ಕೈಯನ್ನು ಅಲುಗಾಡಿಸಿದರು ಬಹಳ ಒಳ್ಳೆಯದು. ಕೇವಲ ಇಲ್ಲಿ ಮಾತ್ರ ಕೈಯನ್ನು ಎತ್ತುವುದಲ್ಲ, ಮನಸ್ಸಿನ ಮೂಲಕ ದೃಢ ಸಂಕಲ್ಪದ ಕೈಯನ್ನು ಎತ್ತಬೇಕು. ಈ ಕೈಯನ್ನು ಸಹಜವಾಗಿ ಎತ್ತುತ್ತೀರಾ? ಈ ಕೈಯನ್ನು ಎತ್ತುವುದು ಬಹಳ ಸಹಜ ಆಗಿದೆ. ಮನಸ್ಸಿನ ಮೂಲಕ ದೃಢ ಸಂಕಲ್ಪದ ಕೈಯನ್ನು ಎತ್ತಬೇಕು. ಮನಸ್ಸಿನ ಮೂಲಕ ದೃಢ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಬೇಕು. ಮನಸ್ಸಿನ ದೃಢ ಸಂಕಲ್ಪದ ಕೈ ಸದಾ ಕಾಲಕ್ಕೋಸ್ಕರ ಸಫಲತಾ ಸ್ವರೂಪರನ್ನಾಗಿ ಮಾಡುತ್ತದೆ. ಈ ರೀತಿ ಆಗಲೇಬೇಕು ಎಂದು ವಿಚಾರವನ್ನು ಮಾಡುತ್ತೀರಾ? ಸಕಾರಾತ್ಮಕ ವಿಚಾರವನ್ನೇ ಮಾಡುತ್ತೀರಾ ತಾನೆ? ನಕಾರಾತ್ಮಕ ವಿಚಾರವನ್ನು ಮಾಡಬೇಡಿ. ನಕಾರಾತ್ಮಕ ವಿಚಾರವನ್ನು ಮಾಡುವಂತಹ ಮಾರ್ಗವನ್ನು ಸದಾ ಕಾಲಕ್ಕೋಸ್ಕರ ಬಂದ್ ಮಾಡಿಬಿಡಿ. ನಕಾರಾತ್ಮಕ ವಿಚಾರದ ಬಾಗಿಲನ್ನು ಬಂದ್ ಮಾಡಲು ಬರುತ್ತದೆಯೋ ಅಥವಾ ನಕಾರಾತ್ಮಕ ವಿಚಾರದ ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆಯುತ್ತದೆಯೋ? ಈಗ ಇದ್ದಕ್ಕಿದ್ದಂತೆ ಬಿರುಗಾಳಿ ಬಂದರೆ ಬಾಗಿಲು ತನ್ನಷ್ಟಕ್ಕೆ ತಾನೇ ತೆರೆಯುತ್ತದೆ ತಾನೆ? ಈ ರೀತಿ ಆಗಬಾರದು.
ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾನು ಬಾಗಿಲನ್ನು ಬಂದ್ ಮಾಡಿದ್ದೇನೆ ಎಂದು. ಆದರೆ ಬಿರುಗಾಳಿ ಬಾಗಿಲನ್ನು ತೆರೆದು ಬಿಡುತ್ತದೆ. ಅದೇ ರೀತಿ ನಕಾರಾತ್ಮಕ ವಿಚಾರ ಅನ್ನುವ ಬಾಗಿಲನ್ನು ಬಿರುಗಾಳಿ ತೆರೆಯಬಾರದು. ಆ ರೀತಿ ಬಾಗಿಲನ್ನು ಸದಾ ಕಾಲಕ್ಕೋಸ್ಕರ ಬಂದ್ ಮಾಡಿ, ಅಂದರೆ ನಕಾರಾತ್ಮಕತೆಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳಿ. ಡಬ್ಬಲ್ ವಿದೇಶದ ಮಕ್ಕಳ ಉತ್ಸವವನ್ನು ಚೆನ್ನಾಗಿ ಆಚರಣೆ ಮಾಡಲಾಯಿತು. ಹತ್ತು ವರ್ಷಕ್ಕಿಂತ ಹೆಚ್ಚು ಸಮಯದಿಂದ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿರುವಂತಹ ನಾನೂರು ಜನ ಡಬ್ಬಲ್ ವಿದೇಶದ ಸಹೋದರ ಸಹೋದರಿಯರ ಸನ್ಮಾನ ಸಮಾರಂಭವನ್ನು ಆಚರಣೆ ಮಾಡಲಾಯಿತು. ಎಲ್ಲರಿಗೂ ಈ ಸನ್ಮಾನ ಸಮಾರಂಭ ಇಷ್ಟ ಆಯಿತು ತಾನೆ? ಎಷ್ಟೆಲ್ಲಾ ಜನ ಸನ್ಮಾನ ಸಮಾರಂಭವನ್ನು ಆಚರಣೆ ಮಾಡಿಕೊಂಡಿದ್ದೀರೋ ಅವರೆಲ್ಲರಿಗೂ ಈ ಸನ್ಮಾನ ಸಮಾರಂಭ ಇಷ್ಟ ಆಯಿತು ತಾನೆ? ಯಾರಿಗೂ ಇಷ್ಟ ಆಯಿತೋ ಅವರು ಕೈಯನ್ನು ಎತ್ತಿ. ಪಾಂಡವರು ಕೂಡ ಇದ್ದಾರೆ. ಈ ಸನ್ಮಾನ ಸಮಾರಂಭದ ಮಹತ್ವ ಏನಾಗಿದೆ? ಇದನ್ನು ಆಚರಣೆ ಮಾಡುವುದರ ಮಹತ್ವ ಏನಾಗಿದೆ? ಸನ್ಮಾನ ಸಮಾರಂಭವನ್ನು ಆಚರಣೆ ಮಾಡುವುದು ಅಂದರೆ ಅದೇ ರೀತಿ ಆಗುವುದು. ಸದಾ ಇದೇ ರೀತಿ ಕಿರೀಟಧಾರಿಗಳಾಗಬೇಕು. ಸ್ವಯಂನ ಪುರುಷಾರ್ಥ ಮತ್ತು ಸೇವೆಯ ಜವಾಬ್ದಾರಿಗೆ ಏನೆಂದು ಕರೆಯಲಾಗುತ್ತದೆ? ಸದಾ ಖುಷಿಯಲ್ಲಿ ಇರುವುದು ಎಂದು ಕರೆಯಲಾಗುತ್ತದೆ. ಸೇವೆಯ ಖುಷಿಯನ್ನು ಆಚರಣೆ ಮಾಡುವಂತಹ ಕಿರೀಟವನ್ನು ಸದಾ ನೀವು ಧರಿಸಿಕೊಂಡಿರಬೇಕು. ಮತ್ತು ಚಿನ್ನದ ಬಣ್ಣದ ವೇಲನ್ನು ಎಲ್ಲರೂ ಧರಿಸಿಕೊಂಡಿದ್ದೀರಾ? ಏಕೆ ಎಲ್ಲರೂ ಚಿನ್ನದ ಬಣ್ಣದ ವೇಲನ್ನು ಧರಿಸಿಕೊಂಡಿದ್ದೀರಾ? ಸದಾ ನಿಮ್ಮ ಸ್ಥಿತಿ ಚಿನ್ನದ ಯುಗದ ಸಮಾನ ಸ್ಥಿತಿಯಾಗಿರಬೇಕು. ಈಗ ನಿಮ್ಮ ಸ್ಥಿತಿ ಬೆಳ್ಳಿಯ ಸಮಾನ ಆಗಬಾರದು, ಚಿನ್ನದ ಸಮಾನ ಆಗಬೇಕು. ಪುನಃ ಎಲ್ಲರ ಕೊರಳಿನಲ್ಲೂ ಎರಡು ಹಾರವನ್ನು ಹಾಕಲಾಗಿದೆ. ಅಂದ ಮೇಲೆ ಯಾವ ಎರಡು ಹಾರವನ್ನು ಹಾಕಿಕೊಳ್ಳುತ್ತೀರಾ? ಒಂದನೆಯದಾಗಿ ಸದಾ ತಂದೆಯ ಕೊರಳಿನ ಹಾರ ಆಗಬೇಕು. ಸದಾ ತಂದೆಯ ಕೊರಳಿನ ಹಾರ ಆಗಬೇಕು. ಎಂದೂ ಕೂಡ ತಂದೆಯ ಕೊರಳಿನಿಂದ ಹೊರಗಡೆ ಬರಬಾರದು. ಸದಾ ತಂದೆಯ ಕೊರಳಿನ ಮಾಲೆಯ ಮಣಿಯಾಗಿ ಪೋಣಿಸಲ್ಪಡಬೇಕು. ಇನ್ನು ಎರಡನೆಯದಾಗಿ ಸದಾ ಸೇವೆಯ ಮೂಲಕ ಅನೇಕರನ್ನು ಪರಮಾತ್ಮ ತಂದೆಯ ಕೊರಳಿನ ಮಾಲೆಯ ಮಣಿಯನ್ನಾಗಿ ಮಾಡಬೇಕು. ಇದೇ ಡಬ್ಬಲ್ ಹಾರ ಆಗಿದೆ. ಅಂದ ಮೇಲೆ ಯಾರೆಲ್ಲ ಸನ್ಮಾನ ಸಮಾರಂಭವನ್ನು ಆಚರಣೆ ಮಾಡಿಕೊಂಡಿದ್ದೀರೋ ಅವರಿಗೂ ಈ ಸನ್ಮಾನ ಸಮಾರಂಭ ಇಷ್ಟ ಆಯಿತು. ನೋಡುವಂತವರಿಗೂ ಕೂಡ ಈ ಸನ್ಮಾನ ಸಮಾರಂಭ ಇಷ್ಟ ಆಯಿತು. ಅಂದ ಮೇಲೆ ಈ ಉತ್ಸವವನ್ನು ಆಚರಣೆ ಮಾಡುವುದು ಅಂದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸದಾ ಉತ್ಸವವನ್ನು ಆಚರಣೆ ಮಾಡುವುದು. ಸದಾ ಉತ್ಸವವನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನುವ ರಹಸ್ಯವನ್ನು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಮತ್ತು ಜೊತೆ ಜೊತೆಗೆ ಈ ಉತ್ಸವವನ್ನು ಆಚರಣೆ ಮಾಡುವುದು ಅಂದರೆ ಅನ್ಯರಲ್ಲಿ ಉಮಂಗ್ ಉತ್ಸಾಹವನ್ನು ವೃದ್ಧಿ ಮಾಡುವುದಾಗಿದೆ. ಎಲ್ಲರ ಅನುಭವವನ್ನು ಬಾಪ್ದಾದ ಕೇಳಿಸಿಕೊಂಡರು ಮತ್ತು ಎಲ್ಲಾ ಮಕ್ಕಳ ಅನುಭವವನ್ನು ತಂದೆ ನೋಡಿದರು. ಮಕ್ಕಳ ಅನುಭವ ಬಹಳ ಒಳ್ಳೆಯ ಅನುಭವ ಆಗಿತ್ತು. ಎಲ್ಲಾ ಮಕ್ಕಳ ಚೆಹರೆಯಲ್ಲಿ ಖುಷಿಯ ನಶೆ ಕಾಣಿಸುತ್ತಿತ್ತು. ಕೇವಲ ಸದಾ ಇದೇ ರೀತಿ ನಿಮ್ಮ ಶಕ್ತಿಶಾಲಿಯಾದಂತಹ ಮುಗುಳ್ನಗುವ ರಮಣೀಕ ಮತ್ತು ಗಂಭೀರ ಸ್ವರೂಪವನ್ನು ಸದಾ ಪ್ರಕಟ ಮಾಡಿಕೊಳ್ಳಿ. ಏಕೆಂದರೆ ವರ್ತಮಾನ ಸಮಯದ ಪರಿಸ್ಥಿತಿಗನುಸಾರವಾಗಿ ಜನ ಕೇಳಲು ಜಾಸ್ತಿ ಇಷ್ಟಪಡುವುದಿಲ್ಲ. ಜನ ಕಡಿಮೆ ಕೇಳಿಸಿಕೊಳ್ಳುತ್ತಾರೆ, ಆದರೆ ಹೆಚ್ಚು ನೋಡಿ ಅನುಭವವನ್ನು ಮಾಡುತ್ತಾರೆ. ನಿಮ್ಮ ನಿಮ್ಮ ಚೆಹರೆಯ ಮೂಲಕ ಎಲ್ಲರಿಗೂ ಬಾಪ್ತಾದರವರ ಪರಿಚಯ ಕಾಣಿಸಬೇಕು. ನೀವು ಬಾಪ್ತಾದರವರ ಪರಿಚಯವನ್ನು ತಿಳಿಸುವ ಬದಲು ನಿಮ್ಮ ಚೆಹರೆಯ ಮೂಲಕ ಬಾಪ್ತಾದರವರ ಪರಿಚಯ ಕಾಣಿಸುವಂತೆ ಮಾಡಬೇಕು. ಅಂದ ಮೇಲೆ ಎಲ್ಲರೂ ಚೆನ್ನಾಗಿ ಉತ್ಸವವನ್ನು ಆಚರಣೆ ಮಾಡಿದ್ದೀರಾ. ಮಕ್ಕಳನ್ನು ನೋಡಿ ನೋಡಿ ಬಾಪ್ದಾದಾ ಹರ್ಷಿತರಾಗುತ್ತಿದ್ದಾರೆ. ಈ ವರ್ಷಕ್ಕೆ, ಈ ಸೀಸನ್ಗೆ ವಿಶೇಷವಾಗಿ ಉತ್ಸವದ ಸೀಸನ್ ಎಂದು ಕರೆಯಲಾಯಿತು. ಉತ್ಸವವನ್ನು ಈ ವರ್ಷ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ. ಎಲ್ಲಾ ಸಮಯ ಒಂದೇ ರೀತಿ ಇರುವುದಿಲ್ಲ. ಬಾಪ್ದಾದಾ ಡ್ರಿಲ್ ಅನ್ನು ಮಾಡಿಸಿದರು ಎಲ್ಲರಲ್ಲೂ ರೂಲಿಂಗ್ ಪವರ್ ಇದೆ ತಾನೆ. ಕರ್ಮೇಂದ್ರಿಯದ ಮೇಲೆ ಯಾವಾಗ ಬೇಕೋ ಆಗ ರೂಲನ್ನು ಮಾಡಲು ನಿಮಗೆ ಬರುತ್ತದೆ ತಾನೆ. ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಾ ತಾನೆ. ಯಾರು ಸ್ವರಾಜ್ಯ ಅಧಿಕಾರಿ ಆಗಿದ್ದಾರೋ ಅವರೇ ವಿಶ್ವರಾಜ್ಯಕ್ಕೆ ಅಧಿಕಾರಿ ಆಗುತ್ತಾರೆ. ಯಾವಾಗ ಬೇಕೋ ಆಗ ಎಂತಹ ವಾತಾವರಣ ಇದ್ದರೂ ಕೂಡ ಒಂದು ವೇಳೆ ಮನಸ್ಸು ಬುದ್ಧಿಗೆ ನೀವು ಆರ್ಡರ್ ಅನ್ನು ಕೊಟ್ಟರೆ ಮನಸ್ಸು ಬುದ್ಧಿಯ ಸಂಕಲ್ಪ ತಕ್ಷಣ ಸ್ಟಾಪ್ ಆಗಿ ಬಿಡಬೇಕು. ತಕ್ಷಣ ಮನಸ್ಸು ಬುದ್ಧಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಬರುತ್ತದೆಯೋ ಅಥವಾ ಸಮಯ ಬೇಕಾಗುತ್ತದೆಯೋ? ಈ ಅಭ್ಯಾಸವನ್ನು ಪ್ರತಿಯೊಬ್ಬರು ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಮಾಡುವ ಅವಶ್ಯಕತೆ ಇದೆ. ಪ್ರಯತ್ನ ಪಟ್ಟು ನೋಡಿ. ಯಾವ ಸಮಯದಲ್ಲಿ ಮನಸ್ಸು ಬುದ್ಧಿ ಬಹಳಷ್ಟು ಬ್ಯುಸಿಯಾಗಿರುತ್ತದೆಯೋ ಅಂತಹ ಸಮಯದಲ್ಲಿ ಒಂದೇ ಸೆಕೆಂಡ್ಗೋಸ್ಕರ ಮನಸ್ಸಿಗೆ ಸ್ಟಾಪ್ ಎಂದು ಹೇಳಿದರೆ ಮನಸ್ಸಿನ ಸಂಕಲ್ಪವನ್ನು ನಿಯಂತ್ರಣ ಮಾಡಲು ಬರುತ್ತದೆ ತಾನೆ. ನೀವೀಗ ಸ್ಟಾಪ್ ಎಂದು ವಿಚಾರವನ್ನು ಮಾಡಿದ ನಂತರ ಮೂರು ನಿಮಿಷ ಅಥವಾ ಐದು ನಿಮಿಷದ ನಂತರ ಆ ಸಂಕಲ್ಪ ನಿಲ್ಲಬಾರದು. ಈ ಅಭ್ಯಾಸ ಅಂತ್ಯದಲ್ಲಿ ಬಹಳಷ್ಟು ಉಪಯೋಗಕ್ಕೆ ಬರುತ್ತದೆ. ಇದರ ಆಧಾರದಿಂದ ನೀವು ಪಾಸ್ವಿತಾನರಾಗುತ್ತೀರಾ. ಒಳ್ಳೆಯದು. ಸದಾ ಮನಸ್ಸಿನ ಉಮಂಗುತ್ಸಾಹದ ಉತ್ಸವವನ್ನು ಆಚರಣೆ ಮಾಡುವಂತಹ ಸ್ನೇಹಿ ಆತ್ಮರಿಗೆ, ಸದಾ ವಜ್ರ ಸಮಾನ ಜೀವನದ ಅನುಭವವನ್ನು ಮಾಡುವಂತಹ ಅನುಭವದ ಅಧಿಕಾರವುಳ್ಳಂತಹ ವಿಶೇಷ ಆತ್ಮರಿಗೆ, ಸದಾ ನಿಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವಂತಹ, ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಸೇವಾದಾರಿ ಆತ್ಮರಿಗೆ ಸದಾ ಗಂಭೀರತೆ ಮತ್ತು ರಮಣೀಕತೆಯ ಬ್ಯಾಲೆನ್ಸ್ನ ಮೂಲಕ ಎರಡೂ ಗುಣವನ್ನು ಜೊತೆ ಜೊತೆಗೆ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಆಶೀರ್ವಾದಕ್ಕೆ ಅಧಿಕಾರಿಯಾದಂತಹ ಆತ್ಮರಿಗೆ, ಈ ರೀತಿ ನಾಲ್ಕು ಕಡೆ ಇರುವ ದೇಶ ವಿದೇಶದ ಮಕ್ಕಳಿಗೆ ಶಿವರಾತ್ರಿಯ ಶುಭಾಶಯಗಳು ಶುಭಾಶಯಗಳು. ಜೊತೆ ಜೊತೆಗೆ ಬಾಪ್ದಾದಾ ಅಂದರೆ ಹೃದಯೇಶ್ವರ ತಂದೆಯ ಮನಪೂರ್ವಕವಾದ ಪ್ರೀತಿಯ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ನಿಮ್ಮ ರಾಜ್ಯ ಅಧಿಕಾರದ ಸ್ವರೂಪ ಅಥವಾ ಪೂಜ್ಯ ಸ್ವರೂಪದ ಸ್ಮೃತಿಯ ಮೂಲಕ ದಾತ ಆಗಿ ನೀಡುವಂತಹ ಸರ್ವ ಖಜಾನೆಯಿಂದ ಸಂಪನ್ನಾಗಿ ಸದಾ ಇದೇ ಸ್ಮೃತಿ ಇರಬೇಕು. ನಾನು ಪೂಜ್ಯ ಆತ್ಮ, ಅನ್ಯರಿಗೆ ನೀಡುವಂತಹ ದಾತ ಆಗಿದ್ದೇನೆ. ನಾನು ಪಡೆದುಕೊಳ್ಳುವ ಆತ್ಮ ಅಲ್ಲ, ನಾನು ದೇವತೆ ಆಗಿದ್ದೇನೆ. ಹೇಗೆ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಮ್ಮಷ್ಟಕ್ಕೆ ತಾವೇ ಎಲ್ಲಾ ಪ್ರಾಪ್ತಿಯನ್ನು ನೀಡಿದ್ದಾರೆ, ಅದೇ ರೀತಿ ನಾವೀಗ ಮಾಸ್ಟರ್ ದಾತ ಆಗಿ ಎಲ್ಲರಿಗೂ ಪ್ರಾಪ್ತಿಯನ್ನು ನೀಡಬೇಕು ಎಂದು ಯಾರಿಂದಲೂ ಏನನ್ನೂ ಬೇಡಬಾರದು.
ನಮ್ಮ ರಾಜ್ಯ ಅಧಿಕಾರವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ನಮ್ಮ ಪೂಜ್ಯ ಸ್ವರೂಪದ ಸ್ಮೃತಿಯಲ್ಲೇ ನಾವು ಸದಾ ಸ್ಥಿತ ಆಗಬೇಕು. ಇಲ್ಲಿಯವರೆಗೂ ನಿಮ್ಮ ಜಡಚಿತ್ರದ ಸಮ್ಮುಖಕ್ಕೆ ಹೋಗಿ ಭಕ್ತರು ಅನೇಕ ವಸ್ತುವನ್ನು ಬೇಡುತ್ತಾರೆ. ಭಕ್ತರು ನಿಮ್ಮ ಜಡಚಿತ್ರದ ಸಮ್ಮುಖಕ್ಕೆ ಹೋಗಿ ನಮ್ಮ ರಕ್ಷಣೆಯನ್ನು ಮಾಡಿ ಎಂದು ಕೇಳುತ್ತಾರೆ. ಅಂದ ಮೇಲೆ ನೀವು ಎಲ್ಲರ ರಕ್ಷಣೆಯನ್ನು ಮಾಡುವಂತವರಾಗಿದ್ದೀರಾ. ನೀವೇ ನಮ್ಮ ರಕ್ಷಣೆ ಮಾಡಿ, ನಮ್ಮ ರಕ್ಷಣೆ ಮಾಡಿ ಎಂದು ಹೇಳುವಂತವರಲ್ಲ. ಆದರೆ ದಾತ ಆಗುವುದಕ್ಕೋಸ್ಕರ ನೆನಪಿನ ಮೂಲಕ, ಸೇವೆಯ ಮೂಲಕ, ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಸರ್ವ ಖಜಾನೆಯಿಂದ ಸಂಪನ್ನ ಆಗಿ ಇಂದಿನ ಶ್ಲೋಗನ್ ಆಗಿದೆ. ಚಲನೆ ಮತ್ತು ಚೆಹರೆಯ ಪ್ರಸನ್ನತೆಯೇ ಆತ್ಮಿಕ ವ್ಯಕ್ತಿತ್ವದ ಸಂಕೇತ ಆಗಿದೆ. ನಾವೀಗ ಆತ್ಮಿಕ ಪರ್ಸನಾಲಿಟಿ ಉಳ್ಳಂತಹ ಆತ್ಮರಾಗಿದ್ದೇವೆ. ಆದ್ದರಿಂದ ನಮ್ಮ ಚಲನೆ ಮತ್ತು ಚೆಹರೆಯಲ್ಲಿ ಪ್ರಸನ್ನತೆಯ ಹೊಳಪು ಇರಬೇಕು. ಪ್ರಸನ್ನತೆಯೇ ಆತ್ಮಿಕ ವ್ಯಕ್ತಿತ್ವ ಆಗಿದೆ. ಒಳ್ಳೆಯದು. Omshanti.